लाल साहब की दो सर की, लाल साहब की दो सर की।
ಹೇಳ್ರಿ.
ಬರೇ ಈ ವಾರ ಮಾಟಾದ ಪೇಷಂಟ್ ಭಾಳ.
ನೋಡ್ರಿ, ಬಂದವ ಯಾವ?
ಹ್ಞೂ ದೇವ್ರು ಹೇಳುವವರೆಗೆ ಬಂತು,
ಹ್ಞೂ ರೀ.
ಆಸ್ತಿ ಬಗ್ಗೆನೂ ಬಂತು, ಹೊಲ ಮನೆದು ಬಂತು, ಗಂಡ ಹೆಂಡ್ರದ್ದು ಬಂತು.
ಹ್ಞೂ ರೀ.
ಇವತ್ತೆಲ್ಲ ಗದಿಗೆ ಅವ ಕಾಣಕೈತವಪ್ಪ.
ಹ್ಞೂ, ಬಂದವ್ರ ಬಗೆಹರಿಸ್ರಿ.
ರಮಣಿ
ಹೇಳ್ರಿ.
ಆ ಕೊಪ್ಪಳ ಕಡೆಯಲ್ಲಿ ಒಂದು ಹುಡುಗಿ
ಹ್ಞೂ
ಎಲ್ಲಿ ಹೋದ್ರು
ಹ್ಞೂ ರೀ.
ಅವ್ರಿಗೇನೂ ಪರಿಹಾರ ಆಗಿಲ್ಲ.
ಹ್ಞೂ ರೀ.
ಆ ಊರು ಒಳಗ
ಹ್ಞೂ ರೀ.
ಇದ್ರ ಆ ಮನೆಯಾಗಿದ್ರಿ ಇವಾಗ
ಹ್ಞೂ ರೀ.
ಕೊಲ್ಲು
ಹ್ಞೂ ರೀ.
ಬರೀ ಕುಡ್ತ,
ಹ್ಞೂ ರೀ. ಹೌದಲ್ರಿ ಅಜ್ಜರ ಪ್ರಶ್ನೆ ಆಯ್ತು.
ಹ್ಞೂ.
ಹೊಟ್ಟಿಗೆ ಕೂಳಿಲ್ಲ,
ಹ್ಞೂ ರೀ.
ನೀರಿಲ್ಲ.
ಹ್ಞೂ ರೀ.
ಮತ್ತು ಆ ಊರು ಬಿಟ್ಟು ಅಲ್ಲೇ ಮಗ್ಗಲ ಊರಿಗೆ ಹೋದ್ರೆ ಅವೇನು ಕುಡುದಿಲ್ಲ, ಮುಟ್ಟುದಿಲ್ಲ, ಊಟನೂ ಮಾಡ್ತಾನ, ಆರಾಮನು ಐತಿ.
ಆತದ ಅದಕ್ಕೆ ಮುಂದೆ ದಾರಿ ನಿಮ್ಮ ಹತ್ರ ಐತಲ್ಲ ಈಗ.
ಅದಕ್ಕೆ
ಹ್ಞೂ.
ಅವರು ಗಟ್ಟಿಯಾಗಿ ಕರ್ಕೊಂಡು ಹೋಗಿ ಪರಿಹಾರ ಮಾಡ್ಕೊಂತೀವಪ್ಪ, ಶುದ್ಧ ಆದ್ರೆ ಸಾಕು
ನೋಡ್ರಿ.
ಅಂದ್ರ ನನ್ನ ಬುದ್ಧಿ ನಂಬಕ.
ಹ್ಞೂ ರೀ.
ಮನೆಗೆ ಕರ್ಕೊಂಡು ಹೋಗಿ ಅಜ್ಜಾರನ್ನ ಕರ್ಕೊಂಡು ಹೋಗಿ ಬಿಗ್ಬಂದ್ ಮಾಡಿಸ್ಕೋಬೇಕು.
ಮಾಡಿಸ್ಕೊತೀರಾ?
ಹ್ಞೂ, ಮಾಡಿಸ್ಕೊತೀವಿ.
ಒಪ್ಪಿಗೆ ಆಗೈತೆ ರೀ.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು ಅಲ್ಲೇ ಗಿರಿಗೆ.
ಹೆಬ್ಬಳ್ಳಿ ಬರ್ಬೇಕು ರೀ.
ಹ್ಞೂ, ಬರ್ತೈತೆ ರೀ.
ಮತ್ತು ಅಂದ್ರ
ಹ್ಞೂ ರೀ.
ಹ್ಞೂ ರೀ.
ಕುದುರೆಗೆ ನೀವು ಯಾವಾಗಾರ ಬಂದು ಕರ್ ಹಿಕ್ಕಟ್ಟ ಆಚಾರ ಸ್ಥಳಕ್ಕೆ ಬಂದು ಅಂತ ಹೇಳ್ತಾರ.
ಹ್ಞೂ ರೀ. ಆಯ್ತು ರೀ.
ಯಾವ ಈ ತೋಡ್ರಿ ಪ್ರಸಾದ್ ತೋಡ್ರಿ ಯಜಮಾನ್ರ ಒಬ್ರು.
ಪ್ರಸಾದ ಕೊಡು. ಏ ಅವು ಕಾರ ತಂದನ.
ಹ್ಞೂ ರೀ.
ಅವಾಗ ದುಡಿಮೆ ಹತ್ಬೇಕು.
ಹ್ಞೂ ರೀ.
ಅವನು ಸೇವಕಪ್ಪ.
ಯಾರವರು?
ಇವ್ರಿ.
ಇಂಥದ್ದೆಲ್ಲ ನಡೀದಿಲ್ಲ ನನಗೆ.
ಆಯ್ತು ರೀ, ಆಗಂಗಿಲ್ಲ ರೀ ಇನ್ನೊಮ್ಮೆ.
ಏನ ಆ ಥರ ಮಾಡಿ ಇಲ್ಲ.
ಇನ್ನೊಮ್ಮೆ ಆಗಲ್ಲ ರೀ. ಮಾಡೀನಿ ರೀ.
ಎಲ್ಲ ಹಾಗೆ ತಪ್ಪು ಮಾಡಿ
ಗಾಡಿಗೆ ಹೋಗಿ ದೂರ ಹೋಗಿದ್ನಲ್ಲ ರೀ, ಹಿಂಗಾಗಿ ಇದ್ದಿದ್ದಿಲ್ಲ ಊರಾಗ.
ಎಲ್ಲ
ನೀ ದೂರ ಹೋಗು, ದಿಲ್ಲಿಗೆ ಹೋಗು, ಬಾಂಬೆಗೆ ಹೋಗು, ವಾರದ ದಿವಸ
ಎಲ್ಲ ಹಿಂದೆ ಇರ್ತಾನ ಆತ.
ಹ್ಞೂ ರೀ.
ಯಾಕ್ರಿ?
ಹಂಗ ಲಾಂಗ್ ರೂಟ್ ಹೋಗೋದು ಬಂತಪ್ಪ ಅಂದ್ರ
ಹ್ಞೂ ರೀ.
ಐದು ಗಂಟೆಕ ನನ್ನ ಚಾಕ್ರಿ ಮಾಡಿ
ಹ್ಞೂ ರೀ.
ನಾನು ಪ್ರಸಾದ ಕಟ್ಕೊಂಡು ಹೊರಗೆ ಬೀಳ್ಬೇಕು.
ಆಯ್ತು ರೀ.
ಅಂದ್ರೆ ಸಾಕಷ್ಟು ನಿನಗೆ ದುಡಿಮೆ ಕೊಡ್ತೀನಿ, ನಿನಗೆ ಕಲ್ಯಾಣ ಮಾಡ್ತೀನಿ.
ಹ್ಞೂ ರೀ.
ಮತ್ತೆ ಇರ್ಲಿಕ್ಕಂದ್ರ
ಹ್ಞೂ ರೀ.
ಮತ್ತೆ ನೀ ಹಂಗ ಮಾಡಾಕತ್ತೀರ ಒಂದು ಬಾಡಿಗೆ ಬರ್ದಂಗ ಮಾಡ್ತೀನಿ.
ಇಲ್ಲ ರೀ, ಹಂಗೆ ಮಾಡಂಗಿಲ್ಲ ತಗೋರಿ.
ಗಮನ
ಬೇಡ ಮತ್ತೆ ಒಪ್ಕೊಳ್ಳೋಣ, ಮತ್ತೆ ಅದನ್ನ ಯಾಕೆ ಮಾಡಿ?
ಒಂದು ಹಣ್ಣ ಒಂದು ಲಿಂಬೆ ಹಣ್ಣು ನಾನು ಪ್ರಸಾದ ಹೋದ ಕಾರಿಗೆ ಕಟ್ಟನ.
ಹಾಂ, ನಿಮ್ಮ ಚಾಕ್ರಿ ಮಾಡ್ಯಾರ ಹೋಗ್ತಾನೆ. ಆಯಿತು, ಇವತ್ತು ಒಯ್.
ಹ್ಞೂ, ಹೋಯ್ತೀನಿ ರೀ.
ಸರಿಯಾಗಿ ಚಾಕ್ರಿ ಮಾಡ.
ಹ್ಞೂ ರೀ.
ಹಾಂ, ಅದನ್ನ ಬಿಡಕ್ಕೆ ಹೋಗ್ಬೇಡ.
ಚಾಕ್ರಿ ಸರಿಯಾಗಿ ಮಾಡಿದ್ರೆ ನಿನ್ನ ಬಾಕ್ರಿ ಕಾಂತಿ.
ಹ್ಞೂ, ಇದ್ರಾಗ.
ನಿಮ್ಮ ನಿಮ್ಮ ಪೀಡ
ಹ್ಞೂ
ಬಯಲು ಮಾಡಾಕ, ಹೊಡೆದು ಓಡ್ಸಾಕ, ನಿಮಗೆ ಕಲ್ಯಾಣ ಮಾಡಾಕ. ಮತ್ತು ಆ ರಥ ತಪ್ಪು ನೀವು ನಡ್ಕೊಂಡ್ರೆ ಈ ಕೋಟುಂಚಿ ಇದೊಂದು ಮಾನ್ಯ ಮಾಡಿ ತೋರ್ಸಿನಿ ರಮಣ್ಯರೇ ಪವಾಡ
ಹ್ಞೂ ಹ್ಞೂ ರೀ ಅಜ್ಜ.
ನೋಡೋದು ಅರೇ ಮಾಡಿಸ್ಕೊಂಡಿಂದು ಒಂದು ಅಮಾಸಿ ಹತ್ಯಾರ ಅವರಿಗೆ ಗಾಡಿ ಸಾಗು ಆಗುವಂಗ ಗಾಡಿ ಚಾಲು ಮಾಡಿಸಿನಿ.
ಹ್ಞೂ ರೀ ಅಜ್ಜ. ಹ್ಞೂ ರೀ ಅಜ್ಜ. ಹ್ಞೂ ರೀ ಅಜ್ಜ.
ಇಂಜನ ಕಟ್ಟಾದದ್ದು ಚಲೋ ಆಗೈತಿ, ಸಾಗಾಗೈತಿ.
ಹ್ಞೂ ರೀ. ಹ್ಞೂ ರೀ ಅಜ್ಜ.
ಮತ್ತು ಮುಂದಕ್ಕೆ ಸಾಗಾಗುವಂಗ ಮಾಡ್ಕೊಂತಾರೋ ಏನ ಮತ್ತೆ ನಡಬರ್ ಕಟ್ ಆಗುವಂಗ ಮಾಡ್ಕೊಂತಾರೋ ಅವ್ರಿಗೆ ಬಿಟ್ಟು.
ಯಾ ಮಾಡ್ತೀರಿ?
ಮಾಡಿ ಸಾಕಾಗುವಂಥ ಮಾಡ್ಕೊತೀವಿ, ಸಾಕಾಗುವಂಥ ಮಾಡ್ಕೊತೀವಿ.
ಹ್ಞೂ ಹ್ಞೂ ಕೆಡ್ಸಕ್ಕೆ ಹೋಗ್ಬಿಡ್ರಿ.
ಹೆಸರು
ಹ್ಞೂ, ಇಲ್ಲ ರೀ.
ಜಗತ್ತದೊಳಗೆ ನಾನು ಹೆಸರು ಕಡಬಾರ್ದು.
ಇಲ್ಲ ರೀ, ಇಲ್ಲ ರೀ.
ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಯಾರು ಎಷ್ಟು ನನಗೆ ದುಡ್ಕೊಂತೀರಿ ಅಷ್ಟ ಪಗಾರ ನಿಮ್ಮದು ನಾ ಇಟ್ಕೊಳ್ಳೋದಿಲ್ಲ.
ಹ್ಞೂ ರೀ, ಹ್ಞೂ ರೀ.
ಮೊದಲ
ಹ್ಞೂ.
ನನ್ನ ಬೂದಿ ನಂಬಕ.
ನಂಬೇವಿ.
ಅದಕ್ಕೆ
ಹ್ಞೂ.
ಯಾರು ಆಗಲಾರದು ಕೆಲಸಗಳು ಕಂಟಕಗಳು ಇರ್ತಾವ. ಅದಕ್ಕೆ ಏನು ನಾನು ಪರಿಹಾರ ಹೇಳಿರ್ತೀನಿ, ಈ ಮೆಟ್ಟಿನ ಮ್ಯಾಗ ನಿಂತ
ಹ್ಞೂ ರೀ.
ಅದರಂಗ ಪರಿಹಾರ ಮಾಡಿಸ್ಕೋಬೇಕು, ಅದರಂಗ ನಡ್ಕೋಬೇಕು.
ನಡ್ಕೊಂತೀವಿ ರೀ.
ದರೊಬ್ರು ನನ್ನ ದರ್ಗಾ ಹತ್ತಬೇಕಲ್ಲಿ,
ಹ್ಞೂ ರೀ, ಹ್ಞೂ ರೀ.
ಯಾವ ಊರಾರ ಇಲ್ಲಿ
ಹ್ಞೂ ರೀ.
ಪೂರಿ ಸ್ಥಳಕ್ಕೆ ಹೋಗಬೇಕು.
ಹ್ಞೂ.
ಅಲ್ಲಿ ಹತ್ತಿ ನನ್ನ ಆಶೀರ್ವಾದ ಕಾಯಿ ಹೋಗ್ಬೇಕು.
ಹ್ಞೂ ರೀ.
ನನ್ನ ಕಾಯಿ ನಿಮ್ಮ ಮನ್ಯಾಗಿದ್ರೆ ಸದಾ ಕಾಲು ಇಪ್ಪತ್ನಾಲ್ಕು ತಾಸು ನಾನು ನಿಮ್ಮ ಮನ್ಯಾಗಿರ್ತೇನೆ.
ಹ್ಞೂ ರೀ, ಹ್ಞೂ ರೀ.
ಮನೆ ಬಂತು, ಹೊಲ ಬಂತು.
ಕೋರ್ಟಿಂದ ಬಂತು, ಕಚೇರಿ ಬಂತು, ಏನೇ ಇರಲಿ
ಹ್ಞೂ ಹ್ಞೂ. ಇಲ್ಲ ನೋಡ್ರಿ, ಮುಂದುವರ್ಲಿ
ಕೊಡಪ್ಪ ಅವ್ರಿಗೆ ಪ್ರಸಾದ.
ಹ್ಞೂ ಹ್ಞೂ ತೋರಿಲ್ಲ.
ಅಂತ.
ಸ್ವಲ್ಪ ಒಂದು ಕೊಡಲ್ಲ. ಹೇಳ್ರಿ ಅಜ್ಜ.
ರಮಣ್ಯರ, ಈ ಹುಬ್ಬಳ್ಳಿ ಹೆಣ್ಮಾಳು ಹೋದ ವಾರ ಬಂದು ಪಾಳೆ ಸಿಕ್ಕಿಲ್ಲ ಅಂತೇಳಿ ಮತ್ತೆ ಈ ವಾರ ಬಂದಾಳಲ್ಲ.
ಹೇಳ್ರಿ ಅಜ್ಜ. ಹ್ಞೂ ರೀ ಅಜ್ಜ.
ಪಾಳೆವು
ಹ್ಞೂ ಹ್ಞೂ
ನನಗೆ ಮ್ಯಾಗಲವ ಪರ್ಮಿಷನ್ ಎಷ್ಟು ಟೈಮಿಂಗ್ ಕೊಟ್ಟಿರ್ತಾನ ಅಷ್ಟು ನಾ ಹೇಳ್ತಿರ್ತೀನಿ. ಎಲ್ಲಾದರೂ ಹೆಬ್ಬಳ್ಳಿ ದರ್ಗಾದ ಒಳಗಾತು, ಕುರುಡಿಗಿ ಗದ್ಗಿಯಾಗಾತು,
ಅವ್ರ ಟೈಮಿಂಗ್ ಐತ್ರಿ.
ನಾ ಹೇಳಿದ್ರು ಬಂತು, ಹೇಳಿಕ್ಕೂ ಬಂತು. ನನ್ನ ಪ್ರಸಾದ ಒಂದು ಲಿಂಬು ಹಣ್ಣು ಯಾವುದೋ ಕೆಲಸಕ್ಕೆ ಆದರೂ ಮಾಡ್ಬೇಕು. ಮತ್ತೊಂದು ವಾರ ಬರ್ಬೇಕು. ಅಜ್ಜನ್ನ ಗದ್ದಿಗೆ ಮ್ಯಾಗ ಕೇಳ್ಬೇಕಂದ್ರೆ ಮತ್ತೊಂದು ವಾರ ಬರ್ಬೇಕು, ಕೇಳ್ಕೋಬೇಕು, ಆಶೀರ್ವಾದ ಪಡ್ಕೋಬೇಕು.
ಅಷ್ಟು ಮಾಡ್ರಿ ಅಜ್ಜರ ಐತೈತಿದ್ರೆ. ಹ್ಞೂ
ಪ್ರಸಾದ ಕೊಡಪ್ಪ.
ಹ್ಞೂ ರೀ.
ಅಮಾಸಿ ಬಂದ
ಹ್ಞೂ ಅಲ್ಲಿ ಹೆಬ್ಬಳ್ಳಿಗೆ ಬರ್ರಿ.
ಆಶೀರ್ವಾದ ಕಾಯಿ ಒಯ್,
ಕಾಯಿ ಒಯ್, ಹೊಲ ಇದ್ದರೆ ಹೊಲ ತಂದು ಮನೆಗೆ
ನನ್ನ ಬೂದಿ ನಂಬ. ನಿಂದೇನು ಅಜ್ಜನ ಮುಂದೆ ಹೇಳಿಯಲ್ಲ, ಅದನ್ನು ಈಗ ಹೇಳ್ಯಾನ ನಿನ್ನ ಮುಂದೆ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೇನೆ.
ಮಾಡ್ತಾರೆ ಮಾಡ್ತಾರೆ. ಅವ್ರೇನು ವಚನ ಕೊಟ್ಟಿದ್ದು ಅದು ಬಿಡೋದಿಲ್ಲ, ಮಾಡ್ತಾರೆ. ಕುಂದ್ರಿ.
ಹ್ಮ್
ಹೇಳ್ರಿ ಅಜ್ಜ ಮುಂದೆ.
ಕಮಳಿ
ಹೇಳ್ರಿ ಅಜ್ಜ.
ಅದ ಹುಬ್ಳಿಯಾರ
ಹ್ಞೂ ರೀ. ಹ್ಞೂ
ಈ ಹೆಣ್ಣು ಮಗು
ಹ್ಞೂ ರೀ.
ಸ್ವಾದ್ರತ್ತಿ ಮಗನಿಗೆ ನೌಕರಿ ಆಗ್ಬೇಕು.
ಹ್ಞೂ ರೀ. ಹ್ಞೂ ರೀ ಅಜ್ಜ.
ಅವನ ನಾ ಪ್ರೀತಿಸಿನಿ, ಅವನ ನಾ ಮದುವೆ ಆಗ್ಬೇಕು.
ಹ್ಞೂ ರೀ ಅಜ್ಜ. ಹ್ಞೂ ಕುಲ್ಲ ಮಾತಾಡ್ರಿ ಅಜ್ಜ. ಆಶೀರ್ವಾದ ಮಾಡು, ಎರಡಕ್ಕೂ ಮಾಡು.
ಸಾಮಾನ್ಯ
ಹೇಳ್ರಿ ಅಜ್ಜ.
ಹ್ಞೂ ಗಣ.
ಈಕೇನು ಬಂದಾಳ
ಹ್ಞೂ ರೀ. ಹೌದಿಲ್ಲ.
ನನ್ನ ಗಿರಿಗೆ,
ಹೌದು ಅಜ್ಜ.
ನನ್ನ ಬುದ್ಧಿ ನಂಬಿ
ಹ್ಞೂ ರೀ.
ಈಕೇನ ಬಗಸ್ಯಾಳ.
ಹ್ಞೂ ರೀ. ಹ್ಞೂ ರೀ.
ಅಮಾಸಿ ಅತ್ತನು ಈಕಿಗೆ ಆಶೀರ್ವಾದ ಮಾಡ್ತೀನಿ.
ತಿಳಿತಪ್ಪ. ಹ್ಞೂ ಅದಿಲ್ಲ.
ಆದ್ರೆ ನೌಕರಿ ಕೇಳಿದೆಯಲ್ಲ ಸ್ವಾದರ ಮಾವಂದ,
ಅದಲ್ಲ.
ಅವ ಬಂದು ನನ್ನ ಮೆಟ್ಲ ಹತ್ಬೇಕು
ಹತ್ತಿಸ್ತಾನೆ.
ಹತ್ತಿಸ್ತ್ರ.
ಹ್ಞೂ.
ಅಂದ್ರೆ ಅವಾಗ ಆಶೀರ್ವಾದ ಮಾಡ.
ಇಲ್ಲ, ಹತ್ತಿಸ್ತಾನೆ.
ಇಲ್ಲಿ ಯಾವ ಪೇಷಂಟ್ ಏನಿರ್ತೈತಿ, ಯಾರಿಗೆ ಏನು ಆಗ್ಬೇಕ ಆಗಿರ್ತೈತಿ, ನೇರವಾಗಿ ಡೈರೆಕ್ಟ್ ಅವರ ಬರ್ಬೇಕು ನನ್ನ ತಳಕ.
ಹ್ಞೂ
ಅಂದಾಗ ಅವ್ರಿಗೆ ಆಶೀರ್ವಾದ ನಂದ ಪರ್ಮಿಷನ್ ಕೊಡ್ತೇನೆ.
ಅಷ್ಟು ಮಾಡ್ಯಪ್ಪ.
ಸ್ವಲ್ಪ ಕೊಡು.
ಹ್ಞೂ ಕೊಡ್ರಿ, ಕುಂದ್ರಿ. ಹೇಳ ಅಜ್ಜ ಬಂದು
ಚೀಲ ತೊಗೊಂಬಾ.
ಹೇಳ್ರಿ ಅಜ್ಜ.
ಕೊಪ್ಪಳ ಕಡೆ ಎಲ್ಲಾರು ಬಂದವ್ರು ನೋಡಪ್ಪ,
ಹ್ಞೂ ಕೊಪ್ಪಳ.
ಕೊಪ್ಪಳ ಕಡೆ ಎಲ್ಲಾರು
ಹ್ಞೂ ಹೇಳ್ರಿ ಅಜ್ಜ.
ಗಮನ
ಹೇಳ್ರಿ ಅಜ್ಜ.
ಎಷ್ಟು
ಹ್ಞೂ
ದುಡಿದ್ರು ಮ ಇದ್ರ
ಹ್ಞೂ ಹ್ಞೂ ಹೌದನ್ರಿ ನಿಮ್ಮ ಪ್ರಶ್ನೆ? ಹೌದಂತ ಅಜ್ಜ. ಮತ್ತು ಸುದ್ದಿ ಮಾಡಿ. ಹ್ಞೂ ಹ್ಞೂ
ನನ್ನ ಬೂದಿ ನಂಬಪ್ಪ. ಅಮಾಸಿಗೆ ಹತ್ತಿ ಆಶೀರ್ವಾದಕ್ಕಾಗಿ ಓದ್ ಕಟ್ಕೋ.
ಅಲ್ಲಿ ಹೆಬ್ಬಳ್ಳಿ ಬರ್ರಿ ನಾಳೆ ಬರ್ರಿ.
ಈಗ ಗದ್ದಿಗೆ ಮುಗುದಿಂದ ಎಲ್ಲ ಭಕ್ತರಿಗೆ ಹೊಸ್ದಾಗಿ ಬಂದವರಿಗೆ ಅವ್ರು ಕಾರ್ಡ್ ಕೊಡ್ತಾರ. ಅವಗೊಂದು ಪಾಶಿ ಹೊಡೆದೈತಲ್ಪ,
ಹ್ಞೂ ರೀ
ಅವನ ಮಗಂದು ಅವನು ಮನುಷ್ಯನ ಸುದ್ದಿ ಮಾಡ್ಬೇಕಂತ.
ಮಾಡ್ರಿ ಅಜ್ಜ.
ಅಮಾಸಿ ಹತ್ತನ ಅವನು
ನಮಾಶೆ ಬರ್ರಿ ನಾಳೆ ಅಲ್ಲೇ. ಹ್ಞೂ
ಹತ್ತ ಎಲ್ಲ ಸುದ್ದಿ ಮಾಡ್ತೀನಿ, ನಾ ಆಶೀರ್ವಾದ ಕಾಯಿ ಹೋಯ್ತು
ಕಾಯಿ ತೊಗೊಂಬರ್ರಿ ಅಜ್ಜರ್ದಲ್ಲ ದರ್ಗಾದಿಂದ.
ಸ್ವಲ್ಪ ಕೊಡು. ಪ್ರಮಾಣ
ಹೇಳ್ರಿ ಅಜ್ಜ.
ಒಬ್ಬಾಕಿ ಹೆಣ್ಣು ಐವಾರು ಸಾವಿರ ಆಗೋದು ಈಗ ನೂರಕ್ಕೆ ಬಂದು ನಿಂತತ.
ಹೌದನಪ್ಪ?
ಹಾಂ.
ಹೌದಂತ ಅಜ್ಜ. ಏನಾಯ್ತು ನೋಡ್ರಿ.
ಅಜ್ಜ
ಹ್ಞೂ
ಮಾಡಿಸಿದ್ದಾಗೈತವ,
ಹ್ಞೂ ರೀ.
ಅದಕ್ಕೆ ಕಟ್ಟಬಂದು ಮಾಡಿಸಿ ಹೋಗ್ಬೇಕು ಅವಕಾಶ ಅಂತ ಹೇಳ್ದ.
ಹ್ಞೂ ರೀ.
ಮೊದಲಿನಕ್ಕಿಂತ ಯಾರು ಪಟ್ಟು ಹೆಚ್ಚಾಗಬೇಕಾದ್ರೆ ಈ ಹೆಬ್ಬಳ್ಳಿ ಅಜ್ಜನ ಆಶೀರ್ವಾದದಿಂದ
ಹಾಂ.
ಹ್ಞೂ
ನಾನು ಬೂದಿ ನಂಬಕ.
ಹಾಂ.
ಅಜ್ಜನಲ್ಲಿ ನಿನ್ನ ಅಂಗಡಿಗೆ ಕರ್ಕೊಂಡು ಹೋಗಿ ತೋರಿಸ್ಬೇಕು.
ಹಾಂ.
ಅದಕ್ಕೆ ಏನು ಮಾಡೋದು ಅವನು ಕೂಡ ಮಾಡಿಸ್ಕೊಂಡ್ರೆ
ಹ್ಞೂ.
ಐದು ಅಮಾಸಿ ನನ್ನ ದರ್ಗಾ ಹತ್ತಿದ್ರೆ ನಿಂದ ಎಲ್ಲ ಉದ್ಧಾರ ಮಾಡ್ತೀನಿ
ಏರ್ತೀನಿ ರೀ.
ಎಷ್ಟು ಮಾಡಿ?
ಅಂತೇಳಿ ಬ ಬಂದನಪ್ಪ.
ಹ್ಞೂ ಮುಂದಕ್ಕೆ ಬಾಯ. ಹ್ಞೂ ಹೇಳ್ರಿ ಅದು ಬಂದು
ಸಾಮಾನ್ಯ
ಹೇಳ್ರಿ ಅದು. ಹ್ಞೂ
ಆ ಗ್ಯಾರೇಜು ನಡಿಲಂಗಾಗಿ
ಹ್ಞೂ ರೀ ಅಜ್ಜ.
ಒಳ್ಳೆ
ನಡಿಯಾಕ ಬಂದತ್ರ ಅದು ಹೇಳ.
ಏನು ಕೆಲಸ ಇಲ್ಲ, ಬರ್ಕತ್ತಿಲ್ಲ, ಒಂದು ರೂಪಾಯಿ ಇಲ್ಲ ನಿಂದ್ರು ಹಂಗಿಲ್ಲ.
ಹ್ಞೂ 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 ಹ್ಞೂ
ಬಾಡಿಗೆ ಮನಿ, ಬಾಡಿಗೆ ಮನಿ ಒಳಗೆ ನೆಮ್ಮದಿ ಇಲ್ಲ, ಬಾಡಿಗೆ ಕೊಡಕ್ಕೆ ಗತಿ ಇಲ್ಲ.
ಹ್ಞೂ ಹೌದನ್ರಿ ಅದು?
ಹ್ಞೂ ರೀ.
ಹೌದಂತೆ ಎಲ್ಲ ತ್ರಾಸು ಮಾಡಿಬಿಟ್ಟು ಅಂತ ಸುದ್ದಿ ಮಾಡ್ತೀನಿ.
ನೋಡಪ್ಪ,
ಹ್ಞೂ ಕೇಳ ಅಜ್ಜಾರು ಹೇಳ್ತಾರೆ.
ಅದಕ್ಕೆ ನಿನಗೆ ಗ್ಯಾರೇಜ್
ಹ್ಞೂ ರೀ.
ನಡಿಲಂಗ ಮಾಡ್ಸ್ಯಾರ.
ಹಾಂ.
ಅದು ಗ್ಯಾರೇಜ್ ನಡಿಬೇಕು, ಅದರಿಂದ ದೊಡ್ಡ ಈಗ
ಹ್ಞೂ.
ಒಂದು ಪಾಲಿದ್ದದ್ದು ಎರಡು ಪಾಲು ಆಗಬೇಕು ಹೆಬ್ಬಳ್ಳಿ ಅಜ್ಜನ ಆಶೀರ್ವಾದದಿಂದ ಅನ್ನೋದಿದ್ರೆ
ಹಾಂ.
ಆ ಗ್ಯಾರೇಜಿಗೆ ಮಾಡಿಸ್ಕೋಬೇಕು,
ಹ್ಞೂ ರೀ.
ನಡ್ಸ್ಕೊಂತೀರ ಕಟ್ ಬಂದು ಮಾಡ್ಬೇಕಾ?
ಹ್ಞೂ ರೀ.
ನಡೆಸ್ಕೋಬೇಕು.
ಹಾಂ.
ಇಂಥ ಅಜ್ಜಗೆ ಹೋದ್ನಿ, ನಮ್ಮದು ಏನೂ ಪರಿಹಾರ ಆಗಲಿಲ್ಲ ಅನ್ನೋ ಶಬ್ದ ನನಗೆ ತಲೆ ಮ್ಯಾಗ ಬರಂಗಿಲ್ಲ.
ಹ್ಞೂ. ಇಲ್ಲ ಇಲ್ಲ, ಬರಲ್ಲ.
ತಿಳ್ಕೊಳ್ರಿ.
ಹಾಂ.
ನೀನು ನಿಯತ್ನವ ಮುಸ್ಲಿಮ್ಸು ಪವಿತ್ರವಾದ ಇವತ್ತ ಈ ತಿಂಗಳ ರಂಜಾನ್, ಹೌದಲ್ಲ?
ಹ್ಞೂ.
ಈ ತಿಂಗಳದ ಒಳಗೆ ಪಡ್ಕೋಬೇಕಂತಾರ.
ಹ್ಞೂ.
ನಾ ಯಾವ ದಾರಿ ತೋರಿಸ್ತೀನಿ ಆ ದಾರಿ ಒಳಗೆ ಹೋದ್ರೆ ಅಲ್ಲಾನಲ್ಲೇ ಒಂಟಿಗಾಲಿ ನಿಂತು ದುವಾ ಬೇಡಿ ನಾನು ನಿಮ್ಮ ಸಂಬಂಧ ನಾನು
ಹಾಂ. ಹ್ಞೂ. ಹ್ಞೂ.
ಕಬಲಾಗುವಂಗೆ ಆಶೀರ್ವಾದ ಮಾಡಿ
ಆತು.
ಕೊಡು. ಅವ ಇನ್ನೊಬ್ಬ ಅದ ನೋಡು ಅದ್ರಾಗ
ಹ್ಞೂ ಯಾರವ್ರು ಹೇಳ್ರಿ ಬೇಕ.
ಎಷ್ಟು ಮಂದಿ ಅದಾರ ಇಷ್ಟು ಎದ್ದು ಬರ್ರಿ.
ಬರ್ರಿ, ಎದ್ದು ಬರ್ರಿ ದಬಾಯಿಸಿ.
ಏ ಕೋಟುಂಚಿಗೆ ನಿನಗ ವಾಣಿಯಾಗಿ ಹೇಳಿದ್ನಿಲ್ಲ ಈಗ ಆಗಿದೆ ಆ ಥರ ಮಾಡಿ.
ಹ್ಞೂ ರೀ. ಆಯ್ತು.
ನೀವು ಮುಸ್ಲಿಮ್ಸ್ದು ಮುಸಲ್ಮಾನರದು ಎಲ್ಲಾರ್ದು ಹೇಳಿನ, ಹೌದಲ್ಲ?
ಹ್ಞೂ.
ಆ ಥರ ಒಂದು ನಿಯತ್ಲಿಂದ ಪ್ರಸಾದ ನಂಬಿ
ಹ್ಞೂ.
ನಾನು ಬೂದಿ ತಗೊಂಡು ನಿಮ್ಮದು ಏನು ಇರ್ತೈತಿ ಅದನ್ನು ನಮಗೆ ಕಲ್ಯಾಣ ಮಾಡಪ್ಪ, ನಮ್ಮನ್ನು ಉದ್ಧಾರ ಮಾಡು, ಆಶೀರ್ವಾದ ಮಾಡಂತ ಬೇಡ್ಕೊಂಡು ಅಮಾಸಿ ನನ್ನ ದರಗ ಹತ್ತ ಆಶೀರ್ವಾದ ಕಾಯಿ ಊರಿ. ಎಲ್ಲ ಥರದಿಂದನೂ ನಾನು ಕಲ್ಯಾಣ ಮಾಡ್ತೀನಿ, ಎಲ್ಲ ಥರದಿಂದನೂ ದಾರಿ ತೋರಿಸ್ತೀನಿ. ನಂಬಿ ನಡ್ಕೋಬೇಕು. ಪ್ರಸಾದ ಕೂಡ ಫಸ್ಟು.
ಕೊಡ್ರಿ, ಎಲ್ಲರಿಗೆ ಕೊಡ್ರಿ.
ಈಗ ಅಲ್ಲಿಗೆ ಬರ್ಬೇಕಾ? ಇಲ್ಲಿಗೆ ಬರ್ಬೇಕು, ಅಲ್ಲಿಗೆ ಬರ್ಬೇಕಂತ.
ಎಸ್,
ಅಲ್ಲಿ ಅಮಾಸೆ ಅಲ್ಲೇ.
ಎಷ್ಟು ಅಮಾವಾಸ್ಯೆ ಎಷ್ಟು ಅಮಾವಾಸ್ಯೆ ಬರ್ಬೇಕು ಸ್ವಾಮಿ?
ಅಮಾವಾಸ್ಯೆ ಬದಾಮಿ ತಾಲೂಕು ಹೆಬ್ಬಳ್ಳಿ.
ಒಂದು ಸತಿ ಬರ್ಬೇಕಾ? ಐದು ಸತಿ? ಐದು ಸತಿ ಬರ್ಬೇಕಾ?
ಐದು ಅಮಾವಾಸ್ಯೆ ಐತಪ್ಪ ನಂದು.
ಹಾಂ.
ಒಂದನೇ ಅಮಾಸಿ ಆಶೀರ್ವಾದ ಕಾಯಿ ಒಯ್ಬೇಕು. ನಿಮಗೆ ಐದು ಅಮಾಸಿ ಹತ್ತು ಕೆಪಾಸಿಟಿ ಇಲ್ಲಕ್ಕೂ ಎರಡು ಅಮಾಸಿ ಹತ್ತು,
ಈಗ ನಮ್ಮದು ದೂರ ಇದೆ ಸ್ವಾಮಿ, ಅದಕ್ಕೋಸ್ಕರ ಅಲ್ಲಿಂದ.
ಅದು ನನಗೆ ಸಂಬಂಧ ಇಲ್ಲ. ಎಲ್ಲ ಥರದಿಂದ ನಿಮಗೆ ಆಶೀರ್ವಾದ ಮಾಡಿ ಕಳಿಸ್ಬಿಟ್ಟಿನಿ.
ಹಾಂ.
ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಹಾಕಿ
ಹ್ಞೂ.
ನೀನು ಎಲ್ಲ ತ್ಯಾಗ ಮಾಡಿ ಏನಪ್ಪ ಈಗ
ಹ್ಞೂ.
ನೀ ಏನ್ ಮಾಡ್ತಿದ್ದಿ?
ಅದನ್ನ ಅದನ್ನ ಮಾತಾಡಿ ಮಾತಾಡ.
ಇಲ್ಲ, ಏನಿಲ್ಲ.
ಇನ್ನೇ ಮಾಡಿಲ್ಲ, ಏನೂ ಆಗಿಲ್ಲ, ಇನ್ನೂ ಆಗಿಲ್ಲ ರೀ ಅದು.
ಇನ್ನೂ ಬಿಟ್ಟಿಲ್ಲ ನೀನು.
ಅದಕ್ಕೆ ಅಷ್ಟೇ ಐತೆ.
ಅಷ್ಟೇನು ರೀ ಅದು.
ಹೇಳ್ಬೇಡ ಅವ್ರ ಅಜ್ಜ ಅದಕ್ಕೆ.
ನೀ ಯಾ ಈ ಧಾರವಾಡದ ಹತ್ರ ಬೇಲೂರಾರು ಬಂದಾರ ನೋಡ,
ಹ್ಞೂ ರೀ, ಬೇಲೂರು ಬರ್ರಿ, ಬೇಡ ಬೇಡ ಬರ್ರಿ, ಟೈಮ್ ಭಾಳ ಆಗೈತಿ.
ಎಲ್ಲ ಆಟ
ಹ್ಞೂ
ಇವ್ರು ಏನ
ಹ್ಞೂ
ಹೆಣ್ಮಗಳು
ಹ್ಞೂ
ದುಡಿಯುವಲ್ ಸತೆ
ಹ್ಞೂ.
ತೊಂದರೆ ಹೌದ? ನಾವು
ಹೌದು
ಹೌದಾ ತಂಗಿ?
ಹೌದು ರೀ.
ಹಾಗೇನು ಏನು ಹೇಳ್ಯಾರ ಅಜ್ಜಾರ, ಮಾಡಿಸಿದ್ದಾಗೈತಿ ಅಂತ ಹೇಳ್ಯಾರ ನಿಮಗೆ.
ಹ್ಞೂ ರೀ.
ಅದಕ್ಕೆ ಬಂದೋಬಸ್ತ್ ಮಾಡಿಸ್ಕೋಬೇಕು ಅಂತನೂ ಹೇಳ್ಯಾರ.
ಹೌದು.
ಮತ್ತು ಅದನ್ನ ಕರ್ಕೊ ಅಜ್ಜಾರನ್ನ ಕರ್ಕೊಂಡು ಹೋಗಿ
ಹ್ಞೂ
ಹೌದೌದು ಅನ್ನೋ ಹಂಗೆ ಕಟ್ಬಂದು ಮಾಡ್ಕೊಡ್ರಿ.
ಹ್ಞೂ
ನಿಗತ್ತನ
ಹ್ಞೂ ರೀ.
ಖರ್ಚು ಹೇಳ್ತೈತೆ, ಅದು ಬೇರೆ ಮಾಡ್ಬೇಕು.
ಹ್ಞೂ
ಈ ಕಡೆ ತಳ ಭೇಟಿ
ಯಾವಾಗ ಕರ್ಕೊಂಡು ಹೋಗ್ತೀರಿ ನೋಡು, ಪರ್ಮಿಷನ್ ಕೊಡ್ತೀನಿ.
ನೋಡ್ರಿ ಯಾವಾಗ.
ಹ್ಞೂ ರೀ.
ಈಗ ಒಬ್ರು ಯಾಕಂದ್ರೆ ಬುಕ್ ಆತದು ನಿಮ್ಮದು ನೋಡ್ರಿ ಏನೈತಿ ಮುಂದೆ.
ಹ್ಞೂ
ಇನ್ನೂ ಯಾರೂ ಬುಕ್ ಮಾಡಿದ್ದಾಗಿಲ್ಲ ರಮ್ಮ.
ಹ್ಞೂ
ಅದು ಏನು ನೋಡೋಸ್ಥಾನ, ಅದು ಸತ್ಯನ ಅಜ್ಜಂದು ಅದು. ನೀವು ಬರಸಿಡ್ಬೇಕಟ.
ಎಂದ ಎಂದ ಕರ್ಕೊಂಡು ಹೋಗ್ತೀವಿ ನೋಡಿ, ಕರ್ಕೊಂಡು ಹೋಗ್ರಿ.
ಹ್ಞೂ ರೀ.
ಹೇಳ್ರಿ ಅದು ಮುಂದೆ ಕುಂದ್ರಮ್ಮ.
ಕಮಾಂಡ್
ಹೇಳ್ರಿ ಅದು.
ಹಾಗೇಲಿ ಹೇಳಿಲ್ಲಪ್ಪ ಅದು ನಿಮಗೆ ಆ ಥರ ಮಾಡ್ಕೊರಿ. ಅಮಾಸಿ ದರ್ಗಾ ಹತ್ತಿರಿ, ಆಶೀರ್ವಾದ ಕಾಯಿ ಊರಿ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಮೊದಲು ಒಂದು ಅಮಾಸಿ ಹತ್ತುದು ಹತ್ತಿ ನನ್ನ ಆಶೀರ್ವಾದ ಕಾಯಿ ಊದ್ ಮಾಡ್ರಿ. ಐದು ಅಮಾಸಿ ನಂದು ದರ್ಗಾ ಹತ್ಬೇಕು.
ಒಪ್ಕೊಳ್ರಿ, ಮಾತಾಡ್ಕೊಳ್ಬೇಕು. ಮುಂದೆ ಆತ ಹೇಳ್ತಾನೆ ಅಂತ ಎಲ್ಲದೂ ಪರಿಹಾರ ಆಗತ್ತಾ. ಆಮೇಲೆ ಶಿವ
ನಿಮ್ಮ ಊರಿಗೆ ಬರ್ತೀನಿ ಅಂದ ನನ್ನ ಅಜ್ಜ.
ಅಲ್ಲಿ ಕುಂತಲ್ಲಿ ಏನು ನುಡಿಸಿದ್ರೇನ್ರಿ? ಹೇಳ್ಯಾರ ನೋಡ್ರಿ ಅದಕ್ಕೆ.
ನಿಮಗೆ ಕರ್ಕೊಂಡು ಹೋಗೋದಾಗತ್ತನ? ಕರ್ಕೊಂಡು ಹೋದ್ರಿ, ಕರ್ಕೊಂಡು ಹೋದ್ರಂತೂ ನಿಮ್ಮದು ಶಕಶೀಲ
ಅಷ್ಟು ಮಾಡ್ರಿ.
ಅಲ್ಲಿ ಏನಾಗಿತ್ತು ಅನ್ನೋದು ಹೇಳ್ತಾರ. ಈಗ ಅಜ್ಜರ ಅಲ್ಲಿ ಬಂದಿಂದ.
ಪ್ರಿಯ ವೀಕ್ಷಕರೇ, ನಮ್ಮ ಕಡೆ ಅದರ ಹೆಬ್ಬಳ್ಳಿ ಅಜ್ಜರ ಸೇವಕರಾಗಿ ಸೇವಕರ ಬರ್ರಿ ಅಜ್ಜಾರ್ ಮಾತಾಡ್ಸಿ.
ಹಲೋ,
ಅಜ್ಜರ, ನೀವು ಅಜ್ಜರ ಸೇವೆ ಮಾಡಕ್ಕಂತ
ಅಷ್ಟಾಲೆ ಮೂವತ್ತು ಮೂವತ್ತೆರಡು ವರ್ಷ ಆತು.
ಭಕ್ತಾದಿಗಳು ಎಲ್ಲೆಲ್ಲಿದ್ದ ಬರ್ತಾರೆ?
ಇಲ್ಲಿ ಇದೆ ಇಂಥ ಜಾಗ ಅಂತೇಳಿ ಹೇಳಕ್ ಬರೋಲ್ಲ. ಮಹಾರಾಷ್ಟ್ರ ಏರಿಯಾಕರ ಟೆನ್ ಪರ್ಸೆಂಟೇಜ್ ಬಂದ ಬರ್ತಾರ. ಇಲ್ಲಿ ಬೆಂಗಳೂರು ಸೈಡ್ಲಿಂದ ಬರ್ತಾರ, ಬಳ್ಳಾರಿ ಸೈಡ್ಲಿಂದ ಬರ್ತಾರ, ಆಮೇಲೆ ಸಿಂದೋಗಿ ಸಿಂದೋಗಿ ಮಂದಿ ಬರ್ತಾರ. ಭಕ್ತರ ಅಜ್ಜರ ಭಕ್ತರು ಏನಪ್ಪಾ ಇಂಡಿಯಾದಾಗನ ಸಾಕಷ್ಟು ಅದಾರ.
ಇಲ್ಲಿ ಬರ್ತಾರಲ್ರಿ ಅವ್ರೆಲ್ಲರೂ ಪರಿಹಾರ ಆಗ್ಯಾರ.
ಈ ಅಜ್ಜಂದ ಎಂದೂ ಖುಷಿ ಹೋಗಿಲ್ಲ. ನಾನ ಇಷ್ಟು ವರ್ಷ ಆತು ಅಜ್ಜ ಏನ್ ಮಾಡ್ಯಾನ ಅದು ಎಂದೂ ಖುಷಿ ಹೋಗಿಲ್ಲ. ಈ ಅಜ್ಜ ನಂದಿಲ್ಲ ಇಂತ ಆಗಿಲ್ಲ ಅಂತೇಳಿ ಯಾವ ಭಕ್ತನು ಬಂದಿಲ್ಲ, ಯಾರೂ ಬಂದಿಲ್ಲ. ಅವ್ರ ಏನ್ ಮಾಡ್ಯಾರ ಎಲ್ಲ ಸಕ್ಸಸ್ ಆಗ್ಯಾವ.
ನಾವಿವತ್ತು ಹೆಬ್ಬಳ್ಳಿ ಅಜ್ಜ ಅಜ್ಜನವರು ನುಡಿಗಳನ್ನ ಹೇಳ್ತಾರ. ಇಲ್ಲಿ ತೋಡಿಗೆ ಗ್ರಾಮದೊಳಗೆ ನಾವಿಲ್ಲಿ ಬಂದೀವಿ. ಬರಲ್ಲ ಭಕ್ತರು ಬಂದಾರಲ್ಲ, ಅವ್ರನ್ನ ಕೇಳೋಣ. ಅಜ್ಜರ ನಮಸ್ತೆ.
ಹಾಂ,
ಯಾವ ಊರಣ್ಣಾರ ಅಜ್ಜರ?
ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕಿನಿಂದ ಬಂದೀವಿ.
ಹ್ಞೂ ಹ್ಞೂ
ನಾವು ಬರ್ಬೇಕಾದ್ರೆ ಏನು ಗೊತ್ತಿದ್ದಿಲ್ಲ. ನಿನ್ನೆ ಯೂಟ್ಯೂಬ್ನಲ್ಲಿ ನೋಡಿ ಬಂದಿದ್ದೀವಿ.
ಇದು ಯಾವ ಊರಾಗ ಐತ್ರಿ ನೀವು ಬಂದಿರಲ್ಲ?
ಬಾನಾಪುರ ನಮ್ಮದು.
ಹ್ಞೂ ಅಲ್ಲ, ಇದು ಇದು ಈಗ ನೀವು ಇಲ್ಲಿ ಅದ್ರಲ್ಲ, ಇದು ಯಾವ ಊರು?
ಕುರುಡ್ಗಿ ಕುರುಡ್ಗಿ. ಹ್ಞೂ.
ಇಲ್ಲಿ ಬಂದು ಬಂದಿರಲ್ಲ ನೀವು ಅಜ್ಜರ ಏನ್ರ ನಿಮ್ಮ ಕಡೆ ಏನ್ರ ರೊಕ್ಕ ಗಿಕ್ಕ ತಗೊಂತಾರೆ?
ಏನೂ ಕೊಡಂಗಿಲ್ಲ ರೊಕ್ಕ ಕೊಡ ನಾವು ಕೇಳೋಲ್ಲ, ಅವ್ರು ನಾವು ಕೊಡೋಲ್ಲ.
ಹ್ಞೂ ಹ್ಞೂ
ಸಕ್ಕರೆ ನಿಂಬೆಹಣ್ಣು ನಮಗೆ ಕೊಡ್ತಾರೆ ಅವರು.
ಹಾಂ.
ನಾವು ತಂದಿದ್ದನ್ನ ನಮಗೆ ಕೊಡ್ತಾರೆ ಅವರು.
ಹಾಂ, ಬಂದೆ ಬಂದೆ.
ಬರ್ತಾರಲ್ರಿ ಭಕ್ತರು, ಸ್ವಲ್ಪ ಜನ ಬರ್ತಾರೆ, ಏನು ಜಾಸ್ತಿ ಜನ ಬರ್ತಾರೆ?
ಒಂದು ಐನೂರು ಜನ ಬರ್ತಾರೆ ಅವರು, ಐನೂರು ಜನ.